ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನೌಕರರ ಸಮಾವೇಶ. ಪರಿಶಿಷ್ಟ ಸಮುದಾಯದ ಸರ್ಕಾರಿ ನೌಕರರು, ಜನಪ್ರತಿನಿಧಿಗಳು ವೇತನದ ಶೇ ಐದರಷ್ಟು ವಂತಿಗೆ ನೀಡಿದರೆ ಸಮ ಸಮಾಜ ನಿರ್ಮಾಣ ಸಾಧ್ಯ: ಡಾ ಎಚ್ ಸಿ ಮಹದೇವಪ್ಪ. ಬೆಂಗಳೂರು, ಫೆ ಇಪ್ಪತ್ತು. ರಾಜ್ಯದಲ್ಲಿ ಎರಡೂವರೆ ಲಕ್ಷ ಎಸ್ಸಿ, ಎಸ್ಟಿ ಸರ್ಕಾರಿ ನೌಕರರಿದ್ದು, ಸಮುದಾಯದ ಶ್ರೇಯೋಭಿವೃದ್ಧಿಗೆ ಶೇ ಐದರಷ್ಟು ವೇತನವನ್ನು ನೀಡಿದರೆ ಸಮುದಾಯದ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸಬಹುದು. ಅಂಬೇಡ್ಕರ್ ಅವರ ಆಶಯದಂತೆ ಸಮ ಸಮಾಜ ನಿರ್ಮಿಸಬಹುದು ಎಂದು ಸಮಾಜ ಕಲ್ಯಾಣ ಸಚಿವ ಡಾ ಎಚ್ ಸಿ ಮಹದೇವಪ್ಪ ಹೇಳಿದ್ದಾರೆ. ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಸಮಾಜ ಕಲ್ಯಾಣ ಇಲಾಖೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ನೌಕರರ ಕೇಂದ್ರ ಸಂಘದ ನೌಕರರ ಸಮಾವೇಶ ಉದ್ಘಾಟಿಸಿ ಮಾತನಾಡಿದ ಅವರು, ಇದಕ್ಕಾಗಿ ಪ್ರತ್ಯೇಕ ನಿಧಿ ಸ್ಥಾಪಿಸಿ ಸಚಿವರು, ಜನಪ್ರತಿನಿಧಿಗಳು ಒಳಗೊಂಡಂತೆ ಪ್ರತಿಯೊಬ್ಬರೂ ಶೇ ಐದರಷ್ಟು ವೇತನದ ವಂತಿಕೆ ನೀಡಿದರೆ ಸಮಾಜದಲ್ಲಿ ವಿಸ್ಮಯ ಸೃಷ್ಟಿಸಬಹುದು. ನಿಷ್ಠುರತೆ, ದೃಢತೆ, ಬದ್ಧತೆ ಇದ್ದಾಗ ಮಾತ್ರ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಲು ಸಾಧ್ಯವಾಗಲಿದೆ. ವಿದ್ಯಾವಂತರಾದ ನಾವು ಅರ್ಥ ಮಾಡಿಕೊಂಡು ತುಳಿತಕ್ಕೆ ಒಳಗಾದವರ ಪರ ನಿಲ್ಲಬೇಕು ಎಂದು ಹೇಳಿದರು. ದಲಿತ ಮಂತ್ರಿಗಳೇ ಇಲ್ಲದೆ ಸರ್ಕಾರಗಳು ನಡೆದ ನಿದರ್ಶನಗಳಿವೆ. ಪ್ರಜಾಪ್ರಭುತ್ವವನ್ನು ದುರ್ಬಳಕೆ ಮಾಡಿಕೊಳ್ಳುವ ಪ್ರಯತ್ನ ನಡೆಯುತ್ತಿದ್ದು, ಪ್ರಜಾತಂತ್ರ ಆಶಯಗಳಿಗೆ ಸೋಲಾಗುತ್ತಿದೆ. ಹೀಗಾಗಿ ಸಮುದಾಯದಲ್ಲಿ ಅರಿವು, ತಿಳಿವಳಿಕೆ ಮೂಡಿಸುವ ಜೊತೆಗೆ ಸರ್ಕಾರದ ಸೌಲಭ್ಯಗಳನ್ನು ತಲುಪಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ರಾಜ್ಯ ಕಾಂಗ್ರೆಸ್ ಸರ್ಕಾರ ಪರಿಶಿಷ್ಟರ ಶ್ರೇಯೋಭಿವೃದ್ಧಿಗೆ ವ್ಯಾಪಕ ಕ್ರಮಗಳನ್ನು ಕೈಗೊಂಡಿದ್ದು, ನಮ್ಮ ಸರ್ಕಾರ ಈ ಹಿಂದೆ ಜಾರಿಗೆ ತಂದ ಬಡ್ತಿಯಲ್ಲಿ ಮೀಸಲಾತಿ ಕಾಯ್ದೆಯನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಇದು ಮಹತ್ವದ ಬೆಳವಣಿಗೆಯಾಗಿದ್ದು, ಇದು ನಮ್ಮ ನೆಲದ ಕಾನೂನಾಗಿದೆ ಎಂದು ಹೇಳಿದರು. ಅಂಬೇಡ್ಕರ್ ಅವರು ಒಂದು ಸಾವಿರ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಶೋಷಿತರ ಹಿತರಕ್ಷಣೆಗೆ ಬಹಿಷ್ಕೃತ ಹಿತಕಾರಿಣಿ ಸಂಸ್ಥೆಯನ್ನು ಸ್ಥಾಪಿಸಿದರು. ಇದಕ್ಕೆ ತದ್ವಿರುದ್ಧವಾಗಿ ಒಂದು ಸಾವಿರ ಒಂಬೈನೂರ ಇಪ್ಪತ್ತೈದರಲ್ಲಿ ಆರ್ಎಸ್ಎಸ್ ಅಸ್ತಿತ್ವಕ್ಕೆ ಬಂತು. ಇದೇ ಆಶಯಗಳನ್ನು ಮುಂದಿಟ್ಟುಕೊಂಡು ಬಿಜೆಪಿ ಹೋರಾಟ ಮಾಡುತ್ತಿದೆ. ನಾವು ಯಾವುದೇ ರೀತಿಯಲ್ಲಿ ಸಂಘಟನೆ ಮಾಡುತ್ತಿದ್ದರೂ ಸಹ ನಮ್ಮನ್ನು ಹತ್ತಿಕ್ಕಲು ಆರ್ಎಸ್ಎಸ್ ಪ್ರಯತ್ನಗಳನ್ನು ನಡೆಸುತ್ತಲೇ ಬರುತ್ತಿದೆ. ಶೋಷಿತರಿಗೆ ಬಡ್ತಿ ದೊರೆಯುವಾಗ ಏನಾದರೂ ಕೊಕ್ಕೆ ಹಾಕಲು ಷಡ್ಯಂತ್ರಗಳನ್ನು ಹೆಣೆಯಲಾಗುತ್ತದೆ. ಸಿದ್ದರಾಮಯ್ಯ ಸರ್ಕಾರ ಸಂವಿಧಾನದ ನಿರ್ದೇಶನ ತತ್ವಗಳನ್ನು ಜಾರಿ ಮಾಡುವ ಪ್ರಯತ್ನ ನಡೆಯುತ್ತಲೇ ಇದೆ ಎಂದರು.
ಇದಕ್ಕೆ ನೀವು ವಿಶೇಷ ಆಸಕ್ತಿ ಮತ್ತು ಕಾಳಜಿ ವಹಿಸಿ ಕೆಲಸ ಮಾಡೋಕೆ ಬೇರೆಯವ್ರಿಗೆ ಯಾರಿಗಿಂತ ಹೆಚ್ಚಾಗಿ. ನೀವೆಲ್ಲ ಹಿಂದೆ ಬಿದ್ದೋಗ್ಬಿಟ್ಟಿದ್ರಿ ಅಂತೆಲ್ಲ ನಾನು ಸಿದ್ದರಾಮಯ್ಯ ಎಲ್ಲ ಸರಿ ಪ್ರಮೋಷನ್ ರಿಸರ್ವೇಷನ್ ಕಾಯ್ದೆ ತಂದಿದ್ದು ಷಡಕ್ಷರಿ ಅದು ವಜಾ ಮಾಡಿಬಿಟ್ಟಿದ್ರು ಕೋರ್ಟು. ಒಂದು ಆ್ಯಕ್ಟ್ ಮಾಡಿದ್ವಿ, ಹಾ ಒಂದು ಒಂದು ಕಾಯ್ದೆ ಮಾಡಿದ್ವಿ. ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯರು ಸ್ವತಃ ಪ್ರೆಸಿಡೆಂಟ್ ಆಫ್ ಇಂಡಿಯಾ ಭೇಟಿ ಮಾಡಿದ್ವಿ ನಿಮ್ಗಳಿಗೋಸ್ಕರ. ಈಗ ಸುಪ್ರೀಂ ಕೋರ್ಟ್ ನಮ್ಮ ಕಾಯ್ದೆನ ಎತ್ತಿಡಿದ ಮೇಲೆ that becomes the law of the land. What protection you need?
ಬ್ಯಾಕ್ಲಾಗ್ ಎಲ್ಲ ತುಂಬಿಟ್ಕು ಅಂತೇಳಿ ನೈನ್ಟೀನ್ ನೈನ್ಟಿ ಏಯ್ಟಲ್ಲೇ ನಾನು ಕ್ಯಾಬಿನೆಟ್ ಮಿನಿಸ್ಟ್ರಿಗೆ ರಾಜೀನಾಮೆ ಕೊಟ್ಟು ಇಪ್ಪತ್ತು ಸಾವಿರ ಹುದ್ದೆ ತುಂಬಿಸಿದ್ದೆ ಹೆಲ್ತ್ ಮಿನಿಸ್ಟ್ರಿಗೆ. ಅವಾಗ ಈ ನೀವು ವಾಪಸ್ ಕೊಡ್ಬೇಕಲ್ಲ ಸೊಸೈಟಿಗೆ. ಇಷ್ಟು ಜನಸಂಖ್ಯೆ ಇದ್ರೆ ಅದಕ್ಕೆಲ್ಲ ಕಾಯ್ದೆ ಮಾಡಿದ್ದು ಹಣನ ಇಡಬೇಕು ಅಂತೇಳಿ. ನಮ್ಮ ಸಂಘಟನೆಗಳಲ್ಲಿ ಯಾಕೆ ಹೋರಾಟ ಮಾಡ್ತಾ ಇದ್ದಾರೆ? ಅವ್ರ ಜೋಬು ಕೈ ಹಾಕಿ ನನ್ನ ಹತ್ರ ಹದಿನೈದು ಸಾವಿರ ಇದೆ, ಅವ್ರ ಹತ್ರ ಎರಡು ಎರಡು ಸಾವಿರ ರೂಪಾಯಿನೂ ಇಲ್ಲ. ನಮ್ಮ ಶಂಕರ್ ಜೋಬಲ್ಲಿ ಎರಡು ಸಾವಿರ ರೂಪಾಯಿನೂ ಇರಲ್ಲ. ಹೆಚ್ಚು ಕಡಿಮೆ ಬೇರೆ ಊರಿಗೆ ಹೊಟ್ಟೋಗ್ಬಿಟ್ರೆ ಟ್ರೈನಿಂದ ಬರೋಕ್ಕೆ ಟ್ರೈನ್ ಟಿಕೆಟ್ ತಗೊಳ್ಳೋದು ಅಷ್ಟು ದುಡ್ಡು ಇರೋದಿಲ್ಲ. ಆ ಥರ ಹೋರಾಟ ಕಟ್ಟಿದ್ದಾರೆ ನಲವತ್ತು ವರ್ಷಗಳಲ್ಲಿ. ಈಗ ಬರ್ತಾ ಬರ್ತಾ ಬೇಕಾದಷ್ಟು ಸಂಘಟನೆಗಳು ಉಟ್ಕೊಂಡ್ಬಿಟ್ಟಿದ್ದಾರೆ, ಅದು ಬೇರೆ ವಿಷಯ. ಅಧಿಕಾರಿಗಳಿಗೆ ಅನ್ಯಾಯ ಆದಾಗ, ಜನಸಾಮಾನ್ಯರಿಗೆ ಅನ್ಯಾಯ ಆದಾಗ, ಸರ್ಕಾರದಿಂದಲೇ ಅನ್ಯಾಯ ಆದಾಗ ಅವರೆಲ್ಲ ಹೋರಾಟ ಮಾಡಿದ್ದಾರೆ. ಕಾನೂನುಗಳು ಯಾವತ್ತೂ ಉಳ್ಳವರು ಪರವಾಗಿ ಕ್ರಿಯಾಶೀಲರಾಗಬಾರ್ದು. ಕಾನೂನನ್ನು ಬಲಾಢ್ಯವರು ಬಳಸ್ಕೊಂಡು ಇಲ್ಲದೇ ಇದ್ದವರಿಗೆ ಅನ್ಯಾಯ ಎಸಗಲಿಕ್ಕೆ ಅಧಿಕಾರಿಗಳು ಅವಕಾಶ ಕೊಡಬಾರ್ದು. ನಿಮ್ಮಲ್ಲಿ ನಿಷ್ಠುರತೆ ಇರಬೇಕು, ದೃಢತೆ ಇರಬೇಕು, ಬದ್ಧತೆ ಇರಬೇಕು.
ಉದ್ದೇಶ ತಮಗೆಲ್ಲ ಗೊತ್ತಿರೋಂಗೆ ಸಮಾಜ ಕಲ್ಯಾಣ ಇಲಾಖೆ ಎಲ್ಲಾ ಇಲಾಖೆಗಳ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದ ಜನರ ಮಾತೃ ಇಲಾಖೆ ಇದು. ಈ ಮಾತೃ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಸೌಭಾಗ್ಯ, ಪುಣ್ಯ. ಆದರೂ ಸಹ ಈ ಇಲಾಖೆಯ ಈ ಒಂದು ಸಂಘಟನೆ ಪ್ರಮುಖ ಉದ್ದೇಶ ಅಂತಂದ್ರೆ ನಮ್ಮಲ್ಲಿ ಇನ್ನೂ ಸಹ ಹಲವಾರು ಸಮಸ್ಯೆಗಳನ್ನು ನಾವು ಕಾಣ್ತಾ ಇದ್ದೀವಿ. ಅದರಲ್ಲಿ ರಾಜ್ಯ ಸರ್ಕಾರದ ತೊಡಕಿರ್ಬೋದು, ಆರ್ಥಿಕ ಇಲಾಖೆ ಆರ್ಥಿಕ ಇಲಾಖೆಯ ತೊಡಕುಗಳಿರ್ಬೋದು, ಇವೆಲ್ಲವನ್ನು ನಿವಾರಣೆ ಮಾಡುವ ದೃಷ್ಟಿಯಿಂದ ಸನ್ಮಾನ್ಯ ಸಚಿವರು, ಅದಕ್ಕೆ ನಾನು ಮೊದಲೇ ಹೇಳಿದೆ, ನಮ್ಮ ಸಚಿವರು ಇಲಾಖೆಗೆ ಬಂದ ನಂತರ ಅನೇಕ ಪ್ರಥಮಗಳನ್ನ ಮಾಡಿ ತೋರಿಸಿದ್ದಾರೆ. ಪ್ರಪಂಚದಾದ್ಯಂತ ದಾಖಲೆಯನ್ನ ಮಾಡೋದ್ರ ಮುಖಾಂತರ ಸಂವಿಧಾನದ ಓದು, ಪ್ರಜಾಪ್ರಭುತ್ವದ ದಿನಾಚರಣೆ, ಏಕತಾ ಸಮಾವೇಶ, ಸಂವಿಧಾನ ಮತ್ತು ಅಂಬೇಡ್ಕರ್ ಇವರುಗಳನ್ನ ಪ್ರಪಂಚದಾದ್ಯಂತ ಪರಿಚಯಿಸೋದಕ್ಕೆ ಕರ್ನಾಟಕ ಸರ್ಕಾರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಸಾಹೇಬರ ಅಧ್ಯಕ್ಷತೆಯಲ್ಲಿ, ಸನ್ಮಾನ್ಯ ಶ್ರೀ ಎಚ್ ಸಿ ಮಹದೇವಪ್ಪ ಸಾಹೇಬರ ಒಂದು ಮುಖಂಡತ್ವದಲ್ಲಿ ಇವತ್ತು ಅನೇಕ ಪ್ರಥಮಗಳನ್ನ ಇಲಾಖೆ ಇತ್ತೀಚೆಗೆ ಕಾಣ್ತಾ ಇದೆ.
This is the one of the ಬಹಳಷ್ಟು ಓಲ್ಡೆಸ್ಟ್ ಡಿಪಾರ್ಟ್ಮೆಂಟ್ ನಮ್ಮ ರಾಜ್ಯಗಳಲ್ಲಿ. ಯಾಕಂದ್ರೆ ನಿಮಗೆಲ್ಲ ಗೊತ್ತಿದೆ ಎಷ್ಟು ನಮ್ಮ ಎಸ್ ಸಿ ಎಸ್ ಟಿ ಜನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನ ಇದ್ದದ್ದು. ಅದು ನೈನ್ಟೀನ್ ಈ ಕಾನ್ಸ್ಟಿಟ್ಯೂಷನ್ ಬಂದ ಮೇಲೆ ಸಾಕಷ್ಟು ವೆಲ್ಫೇರ್ ಕಾರ್ಯಕ್ರಮಗಳನ್ನು ಮಾಡುವ ದೃಷ್ಟಿಯಿಂದ ಆಗಲೇ ಭಾರತ ಸರ್ಕಾರದಲ್ಲಿ ಮತ್ತು ನಮ್ಮ ರಾಜ್ಯ ಸರ್ಕಾರದಲ್ಲಿ ಕೂಡ ಈ ಇಲಾಖೆಗಳನ್ನು ಸೃಜಿಸಲಾಗಿದೆ. ಮೊದಲು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ದಲ್ಲಿ ಎಸ್ ಸಿ, ಎಸ್ ಟಿ ಮತ್ತು ಬ್ಯಾಕ್ವರ್ಡ್ ಕ್ಲಾಸ್ ಹಾಗೂ ಲೇಬರ್ ಇಲಾಖೆಗಳು ಕೂಡ ಸೇರಿದ್ದಿವೆ ಒಂದು ಕಾಲಕ್ಕೆ. ಯಾವಾಗ ಇಲಾಖೆಯ ಆಯಾ ಇಲಾಖೆಯ ಚಟುವಟಿಕೆಗಳು ಜಾಸ್ತಿ ಆಗ್ತಾ ಆಗ್ತಾ ಇರುವುದರಿಂದ ಮತ್ತು ಬಡ್ಜೆಟ್ ಕೂಡ ಹೆಚ್ಚಿಗೆ ಆಗ್ತಾ ಇರುವುದರಿಂದ ಮೊದಲು ಲೇಬರ್ ಡಿಪಾರ್ಟ್ಮೆಂಟ್ ಸಪರೇಟ್ ಆಯಿತು. ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ ನಾನು ಇರುವವರೆಗೂ ಕೂಡ, ಅಂದರೆ ಟೂ ತೌಸಂಡ್ ನೈನ್ ಟೆನ್ದಲ್ಲಿ ಕೂಡ ಅದು ಬ್ಯಾಕ್ವರ್ಡ್ ಕ್ಲಾಸ್ ಕೂಡ ನಮ್ಮಲ್ಲಿನೇ ಇತ್ತು. ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ ಇಂಡಿಪೆಂಡೆಂಟ್ ಆಗಿದೆ. ಆ, ಈ ತರಹ ಆಗಿತ್ತು, ನಮಗೆಲ್ಲ ಗೊತ್ತಿದೆ. ಆದ್ದರಿಂದ ನೀವೆಲ್ಲ ಸೇರಿ ಇವತ್ತು ಆ, ನಮ್ಮ ಆ, ಕಾರ್ಯಕ್ರಮದಲ್ಲಿ ಬಹಳಷ್ಟು ನಮ್ಮ ಗಣ್ಯರು ಸೇರಿದ್ದಾರೆ.